ಅವತ್ತು ಯಾವುದೋ ರಸ್ತೆ ಮೇಲೆ ಅಪಘಾತ ಮಾಡಿದಂಥ ಸಂದರ್ಭದಲ್ಲಿ ಅವತ್ತು ಕೊಲೆ ಮಾಡಿದ್ರು, ಕೊಲೆಗಡುಕ ಅನ್ನೋ ಪದನ ಬಳಸಿದ್ರು. ಅದಕ್ಕೆ ಪರ್ಯಾಯವಾಗಿ ಇವರು ಒಂದು ಕೆಟ್ಟ ಪದವನ್ನು ಬಳಸಿದ್ದಾರೆ. ಇಡೀ ಮಹಿಳೆಗೆ, ಇಡೀ ಮಹಿಳಾ ಒಂದು ಇದಕ್ಕೇನೆ ಅವಮಾನ ಮಾಡಿದ್ದಾರೆ. ಇಡೀ ಮಾಡುವಂತ ಪದ ಅದು. ಅದು ಪವಿತ್ರವಾದ ದೇವಸ್ಥಾನದಲ್ಲಿ ಆ ಪದ ಬಳಕೆ ಮಾಡಬಾರ್ದಿತ್ತು ಸಿ ಟಿ ರವಿ ಅವರು. ಆದ್ರೆ ಹೊರಟ್ಟಿ ಅವರು ಇದರಲ್ಲಿ ಆ, ಸಭಾಪತಿಗಳಾಗಿ ಜಾಣ ಕುರುಡು ಜಾಣ ಕಿವುಡುನ ನೀತಿನ ಅನುಸರಿಸ್ತಾ ಇದ್ದಾರೆ. ಯಾಕೆ ಅಂತ ಹೇಳಿದ್ರೆ ಇಡೀ ಸದನದ ಸದಸ್ಯರೆಲ್ಲರೂ ಕೂಡ ಆ ಪದನ ಕೇಳಿಸ್ಕೊಂಡಿದ್ದಾರೆ, ತಮ್ಮ ಕಿವಿಯಾರ ಕೇಳಿಸ್ಕೊಂಡಿದ್ದಾರೆ. ಆ ನಾವು ಹಿಂದೆಲ್ಲ ಯಾವುದೇ ರೆಕಾರ್ಡಿಂಗ್ ಅಥವಾ ವಿಡಿಯೋ ಸಾಕ್ಷಿಗಳನ್ನ ಆಧಾರವಾಗಿ ಇಟ್ಕೊಂಡು ನಾವು ಶಿಕ್ಷೆಗಳನ್ನ ಕೊಟ್ಟಿಲ್ಲ. ಜನ ಹೇಳುವಂತ ಸಾಕ್ಷಿ ಆಧಾರದ ಮೇಲೆ ಸದಸ್ಯರು ಕೂಡ ಆ ಪದವನ್ನ ಕಿವಿಯಾರ ಕೇಳಿಸ್ಕೊಂಡಿದ್ದಾರೆ. ಅದಕ್ಕೆ.
ಯಲ್ಲಿ ಅಮಿತ್ ಶಾ, ಕೇಂದ್ರ ಸಚಿವ, ಗೃಹ ಸಚಿವರಾಗಿರ್ತಕ್ಕಂಥ ಅಮಿತ್ ಶಾ ಅವರು ರಾಜ್ಯಸಭೆಯಲ್ಲಿ ಏನ ಆ ಮಾತನ್ನ ಆಡಿದ್ರು, ಅದನ್ನ ಖಂಡಿಸಿ ಮತ್ತು ಮನುಸ್ಮೃತಿಯನ್ನ ಸುಟ್ಟಿದ ದಿನ ಇವತ್ತು ಇಪ್ಪತ್ತೇಳನೇ ತಾರೀಕು ಆಗಿರೋದ್ರಿಂದ ಈ ಆ ಕಾ- ಈ ಕಾರ್ಯಕ್ರಮವನ್ನು ನಾವು ದಲಿತ ಸಂಘರ್ಷದಿಂದ ಹಮ್ಮಿಕೊಂಡಿದ್ದೀವಿ. ಮಾವಳ್ಳಿ ಶಂಕರ್ ಇವರ ನೇತೃತ್ವದಲ್ಲಿ ನಾವು ಹಮ್ಮಿಕೊಂಡಿದ್ದೀವಿ. ಏನ್ ಈ ಬಿಜೆಪಿ ಸರ್ಕಾರ, ಈ ಆರ್ ಎಸ್ ಎಸ್ ನ ಹಿನ್ನೆಲೆ ಇರ್ತಕ್ಕಂಥ ಸರ್ಕಾರಗಳು ಪದೇ ಪದೇ ಈ ದೇಶಕ್ಕೆ ಈ ದೇಶಕ್ಕೆ ಸಂವಿಧಾನವನ್ನ ಕೊಟ್ಟು ಎಲ್ಲಾ ಪ್ರಜೆಗಳಿಗೂ, ಎಲ್ಲಾ ಧರ್ಮಗಳಿಗೂ, ಎಲ್ಲಾ ಜಾತಿಗಳಿಗೂ ಸಮಾನತೆಯನ್ನ ಬೋಧಿಸಿದಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಪದೇ ಪದೇ ಅವರು ಗುರಿ ಮಾಡಿ ಮಾತಾಡ್ತಕ್ಕಂಥದ್ದು ಸರಿಯಲ್ಲ. ಅವರು ಈ ಹಿಂದೆ ಕೂಡ ಮೋಹನ್ ಭಗವತ್ ಇಂದ ಹಿಡಿದು, ಇಲ್ಲಿ ಗೃಹ ಸಚಿವರಿಂದ ಹಿಡಿದು, ಇಲ್ಲಿ ಕರ್ನಾಟಕದಲ್ಲಿರ್ತಕ್ಕಂಥ ಅನಂತ್ ಕುಮಾರ್ ಹೆಗಡೆ ಆಗಿರ್ಬೋದು, ಮತ್ತೆ ಅವ್ರ ಪಟಾಲಂ ಏನಿದೆ, ಅವ್ರು ಪದೇ ಪದೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ಸಹಿಸ್ಕೊಳ್ತಕ್ಕಂಥ ರೀತಿಯಲ್ಲಿ ಅವ್ರು ಕೊಟ್ಟಿರ್ತಕ್ಕಂಥ ಏನ್ ಸಂವಿಧಾನ ಇದೆ, ಆ ಮೂಲಭೂತ ಹಕ್ಕುಗಳಿದೆ, ಅದನ್ನ ಅವ್ರ ಕೈಲಿ ಸಹಿಸ್ಕೊಳಕ್ ಆಗ್ತಿಲ್ಲ. ಅವರ ಅವರ ಹೇಳಿಕೆಗಳೇನಿದಾವೆ ಅದು ಭಾರತದ ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ತುಂಬಾ ಅಪಾಯಕಾರವಾದ ಒಂದು ವಿಚಾರ ಆಗಿದೆ. ಹಾಗಾಗಿ ಈ ಅಮಿತ್ ಶಾನನ್ನ ಕೂಡ್ಲೆ ಗಡಿಪಾರ್ ಮಾಡಬೇಕು, ಮತ್ತೆ ದೇಶದ್ರೋಹದ ಆರೋಪದಲ್ಲಿ ಆತನ ಮೇಲೆ ಕೇಸನ್ನ ದಾಖಲಿಸಬೇಕು, ದಾಖಲಿಸಿ ಆತನನ್ನ ಗಡಿಪಾರ್ ಮಾಡ್ಬೇಕು. ಪದೇ ಪದೇ ಈ ರೀತಿ ಸಂವಿಧಾನವನ್ನ ಅವಹೇಳನ ಮಾಡೋದು, ಸಂವಿಧಾನವನ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಬರ್ದೇ ಇಲ್ಲ ಬರ್ದೇ ಇಲ್ಲ ಅಂತಕ್ಕಂಥ ಮಾತುಗಳನ್ನ ಆಡೋದು, ಆಮೇಲೆ ಈ ಸಂವಿಧಾನವನ್ನ ನಾವು ಒಪ್ಕೊಳ್ಳೋದಿಲ್ಲ ಅಂತಕ್ಕಂಥ ಹೇಳೋದು, ಆಮೇಲೆ ಜಾತಿಯನ್ನ ಬಳಸಿ ಮಾತಾಡ್ತಕ್ಕಂಥದ್ದು, ಇದು ಭಾರತ ದೇಶವನ್ನ ಭಾರತ ದೇಶ ಐಕ್ಯತೆಗೆ ಅಪಾಯಕಾರಿವಾದದ್ದು. ಹಾಗಾಗಿ ಈ ಅಮಿತ್ ಶಾ ಏನಿದ್ದಾನೆ ಆತನ ಕೂಡಲೇ ಗಡಿಪಾರನ್ನ ಮಾಡ್ಬೇಕು ಅಂತಕ್ಕಂಥ ಮಾತನ್ನ ಈ ನಮ್ಮ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಆಗ್ರಹವನ್ನ ಪಡಿಸ್ತದೆ. ಅದೇ ರೀತಿ ಇನ್ನು ಮುಂದಿನ ದಿನಗಳಲ್ಲಿ ಏನಾದ್ರೂ ಪದೇ ಪದೇ ಈ ರೀತಿ ಏನಾದ್ರೂ ಮುಂದುವರೆದಿದ್ದೆ ಆದ್ರೆ ಖಂಡಿತ ಇಡೀ ದೇಶದಲ್ಲೇ ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ ಅನುಯಾಯಿಗಳಾಗಿರ್ಬೋದು, ಪ್ರಜಾಪ್ರಭುತ್ವವಾದಿಗಳಾಗಿರ್ಬೋದು, ಜಾಸ್ತಿ ಈ ದೇಶವನ್ನ ಪ್ರೀತಿಸ್ತಕ್ಕಂಥ ಪ್ರತಿಯೊಬ್ಬ ಪ್ರಜೆಗಳು ಕೂಡ ದಂಗೆ ಏಳ್ತಕ್ಕಂಥ ಪರಿಸ್ಥಿತಿ ಬರ್ತಕ್ಕಂಥದ್ದನ್ನು ನಾವು ಎಚ್ಚರಿಕೆಯನ್ನ ಕೊಡ್ತಿದ್ದೀವಿ. ಈಗಾಗಲೇ ಎಲ್ಲ ದೇಶದ ಎಲ್ಲ ಮೂಲೆ ಮೂಲೆಗಳಲ್ಲೂ ಕೂಡ ಅಮಿತ್ ಶಾನ ವಿರುದ್ಧ ಖಂಡಿಸಿ ಪ್ರತಿಭಟನೆಗಳ, ಧರಣಿಗಳು ನಡೆದಿದ್ದಾವೆ. ಇದನ್ನ ಎಚ್ಚರಿಕೆಯಿಂದ ತಗೊಂಡು ಈ ದೇಶದ ಕ್ಷಮೆಯನ್ನ ಯಾಚಿಸ್ಬೇಕು, ದೇಶದ ಪ್ರಜೆಗಳ ಕ್ಷಮೆಯನ್ನ ಯಾಚಿಸ್ಬೇಕು ಅವರು. ಇಲ್ಲ ಅಂತ ಹೇಳಿದ್ರೆ ಈ ಪ್ರತಿಭಟನೆಯನ್ನ ಇನ್ನ ರಾಜ್ಯಾದ್ಯಂತ ದೇಶದಾದ್ಯಂತ ತೀವ್ರಗೊಳಿಸೋದಕ್ಕೆ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಆಗಿರ್ಬೋದು, ಅಥವಾ ದೇಶದಲ್ಲಿರ್ತಕ್ಕಂಥ ದಲಿತ ಸಂಘಟನೆಗಳಾಗಿರ್ಬೋದು, ಅಥವಾ ಪ್ರಜಾಪ್ರಭುತ್ವ ಸಂವಿಧಾನ ಪ್ರಜೆಗಳನ್ನ ಉಳಿಸ್ತಕ್ಕಂಥ ಕೆಲಸ ಈ ದಲಿತ ಸಂಘರ್ಷ ಸಮಿತಿ ಮಾಡ್ತಕ್ಕಂಥ ಅಂತ ಮಾತನ್ನ ನಾವ್ ಹೇಳ್ತೀವಿ. ಅವ್ರ ಪಾಪ ಬಿಜೆಪಿ ಋಣದಲ್ಲಿದ್ದಾರೆ. ಅವ್ರನ್ನ ಸಭಾಪತಿ ಮಾಡಿರ್ತಕ್ಕಂಥದ್ದು ಬಿಜೆಪಿ ಪಕ್ಷ ಅಲ್ವಾ, ಅವರ ಋಣದಲ್ಲಿದ್ದಾರೆ. ಅವರು ಸಭಾಪತಿ ಸ್ಥಾನದಲ್ಲಿ ತಗೊಂಡು ಅವರು ಜಾತ್ಯತೀತವಾಗಿರ್ಬೇಕು, ಪಕ್ಷಾತೀತವಾಗಿರ್ಬೇಕು ಅವರು. ಅದನ್ನು ಬಿಟ್ಟು ಅವರು ಉಳಿಸ್ತಕ್ಕಂಥ ಕೆಲಸ ಸಭಾಪತಿಗಳಾಗಿ ಆಗ ಆ ಸ್ಥಾನಕ್ಕೆ ಗೌರವ ತಗೊಂಡ ರೀತಿಯಲ್ಲಿ ಅವ್ರು ನಡ್ಕೋಬೇಕು. ಆ ಆ ಸ್ಥಾನಕ್ಕೆ ಅವಮಾನಕರ ರೀತಿಯಲ್ಲಿ ಆ ಸ್ಥಾನಕ್ಕೆ ನ್ಯಾಯ ಒದಗಿಸ್ತಕ್ಕಂಥ ಸ್ಥಾನದಲ್ಲಿ ಇರ್ತಕ್ಕಂಥವ್ರು ಸರಿಯಾಗಿ ಪಕ್ಷಾತೀತವಾಗಿ ನಡ್ಕೋಬೇಕು ಅಂತ ನಾನು ಹೇಳ್ತೀನಿ.
ಸರ್, ಏನು ಇವತ್ತು ನಾವು ಈ ಫ್ರೀಡಂ ಪಾರ್ಕ್ನಲ್ಲಿ ಈ ಗೂಂಡಾ ಗೃಹ ಮಂತ್ರಿ ಅಮಿತ್ ಶಾ ಏನಿದ್ದಾನೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಕುರಿತಾಗಿ ಅವರ ಅವಹೇಳನಕಾರಿಯಾಗಿ ಮಾತನಾಡಿರುವ ಆ ವಿಚಾರವನ್ನು ಇಟ್ಕೊಂಡು ಇವತ್ತು ನಾವು ಒಂದು ಸಾಂಕೇತಿಕ ಧರಣಿ ಪ್ರತಿಭಟನೆ ಕಾರ್ಯಕ್ರಮ ನಾವು ಹಮ್ಮಿಕೊಂಡಿದ್ದೀವಿ ಅಣ್ಣ ಮಾವಳ್ಳಿ ಶಂಕರ್ ಅವರ ನೇತೃತ್ವದಲ್ಲಿ. ನಾವು ಬಹುಶಃ ಅವತ್ತು ಅವತ್ತಿನಿಂದ ಇವತ್ತಿನವರೆಗೂ ಈ ಮನುವಾದಿಗಳು ಯಾರಿದ್ದಾರೆ, ಈ ಆರ್ ಎಸ್ ಎಸ್ ಚೇಳೆಗಳು ಯಾರಿದ್ದಾರೆ, ಅವರು ಆರ್ ಈ ಬಾಬಾ ಸಾಹೇಬ್ ಅಂಬೇಡ್ಕರ್ ಮತ್ತು ಅವರ ಸಿದ್ಧಾಂತನ ಸಂವಿಧಾನನ ವಿರೋಧ ಮಾಡ್ಕೊಂಡು ಬಂದಿರುವಂತ ಒಂದು ಸಂತತಿ ಇದು. ಇದು ಇವತ್ತು ಹೊಸದೇನಲ್ಲ, ಇದಕ್ಕಿಂತನೂ ಸಹ ಆರ್ ಎಸ್ ಎಸ್ ನ ನಾಯಕರುಗಳಿರ್ಬೋದು, ಬಿಜೆಪಿ ಹಲವಾರು ಶಾಸ ಸಂಸದರು ಶಾಸಕರುಗಳು ಸಹ ಅಂಬೇಡ್ಕರ್ ವಿರುದ್ಧವಾಗಿ ಅನೇಕ ಹೇಳಿಕೆಗಳನ್ನು ಕೊಟ್ಟು ಆ ಕೆಟ್ಟಿರೋದು ದೇಶದ ಮುಂದೆ ಬಿಚ್ಚಿಟ್ಟಂತ ಪುಸ್ತಕವಾಗಿ ಪುಸ್ತಕವಾಗಿ ನಾವು ನೋಡ್ತಾ ಇದ್ದೀವಿ. ಬಹುಶಃ ನನಗನ್ಸ್ಕೊಳ್ಳುತ್ತೆ, ಈ ದೇಶದ ಅತ್ಯುನ್ನತವಾದಂಥ ಗೃಹ ಗೃಹ ಮಂತ್ರಿಗಳಾದಂಥ ಸ್ಥಾನದಲ್ಲಿ ಹುದ್ದೆಯಲ್ಲಿರುವಂಥ ಅಮಿತ್ ಶಾ ಅವರಿಗೆ ವೃದ್ಧಿ ಭ್ರಮಣೆ ಆಗಿದೆ, ತಲೆಗೆ ಪೆಟ್ಟು ಬಿದ್ದಿದೆ ಅವರಿಗೆ. ಯಾಕೆ ಹಾಗಾಗಿ ಸಂಸತ್ ಭವನದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಯಾರಂತ ಹೇಳಿದ್ರೆ ಈ ಸಶಕ್ತ ಸದೃಢ ದೇಶದ ಅಡಿಪಾಯನ ಹಾಕೊಟ್ಟಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅವ್ರ ಕುರಿತವಾಗಿ ಮಾತನಾಡಬೇಕಾದ್ರೆ ಆ ಮನುಷ್ಯನಿಗೆ ಒಂದಿಷ್ಟು ಪ್ರಜ್ಞೆ ಇರಬೇಕು, ವಿವೇಚನೆ ಇರಬೇಕು. ನಾನು ಹೌಸಲ್ಲಿ ಇದ್ದೀನಿ, ಹೌಸಲ್ಲಿ ನಾನು ಮಾತನಾಡುವಾಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ನಾನು ಮಾತನಾಡುವಾಗ ಈ ಮಾತು ದೇಶದ ಜನತೆಗೆ ಏನು ಸಂದೇಶನ ಕೊಡುತ್ತೆ ಅನ್ನೋ ಒಂದು ಅರಿವಿಂದ ಮಾತಾಡಬೇಕಾಗಿತ್ತು. ಅವ್ರು ಹೇಳ್ತಾರೆ ಬಾಬಾ ಸಾಹೇಬ್ ಅಂಬೇಡ್ಕರ್ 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 ಅನ್ನೋದ್ರ ಬದಲು ದೇವರನ್ನ ನೀವು ಸ್ಮರಿಸೋದಾದ್ರೆ ನಿಮಗೆ ಸ್ವರ್ಗ ಪ್ರಾಪ್ತ ಆಗುತ್ತೆ ಅಂತ ಅವ್ರು ಹೇಳ್ತಾರೆ. ಈ ದೇಶದ ಜನತೆ ನಮಗೆ ಸ್ವಾತಂತ್ರ್ಯ ಬಂದು ಸಂವಿಧಾನ ಬರಕ್ ಮುಂಚೆ ಮಾಡ್ತಾ ಇದ್ದಿದ್ದು ಅದೇ ಅಲ್ವಾ ಸರ್? ಅನೇಕ ದೇವಾನು ದೇವತೆಗಳನ್ನ ಆರಾಧನೆ ಮಾಡ್ತಾ ಇದ್ರು, ಪೂಜೆಗಳು ಯಜ್ಞಗಳು ಮಾಡ್ಕೊಂಡ್ ಬರ್ತಾ ಇದ್ರು ನಮ್ಮ ಪೂರ್ವಿಕರು. ಆ ಯಾವುದೇ ದೇವರುಗಳು ಯಜ್ಞಗಳು ಯಾವುದು ಸಹ ನಮ್ಮ ದೀನ ದಲಿತರಿಗಿರ್ಬೋದು, ಮಹಿಳೆಯರಿಗಿರ್ಬೋದು, ಇವ್ಯಾವುದು ನಮಗೆ ನ್ಯಾಯ ಕೊಟ್ಟಿಲ್ಲ ಸರ್, ಮುಕ್ತಿ ಕೊಟ್ಟಿಲ್ಲ, ಬಿಡುಗಡೆ ಕೊಟ್ಟಿಲ್ಲ. ನಮ್ಮನ್ನ ದಾಸತ್ವದಲ್ಲಿ, ಗುಲಾಮಗಿರಿನಲ್ಲಿ, ವಿದ್ಯೆ ಇಲ್ದಿರ, ಬುದ್ಧಿ ಇಲ್ದಿರ, ಉದ್ಯೋಗ ಇಲ್ದಿರ, ಹಾಕೊಳ್ಳೋಕೆ ಚಡ್ಡಿ ಇಲ್ದಿರ, ಬಟ್ಟೆ ಇಲ್ದಿರ ನಮ್ಮ ಪೂರ್ವಿಕರು ವನವಾಸ ಮಾಡಿದ್ದಾರೆ. ಆ ದೇವಾನು ದೇವತೆಗಳನ್ನು ಮುಗ್ದಿದ್ದಕ್ಕೆ ಬಾಬಾ ಸಾಹೇಬನ ಕೃಪೆಯಿಂದಾಗಿ ಇವತ್ತು ಈ ದೇಶಕ್ಕೆ ಒಂದು ಒಳ್ಳೆ ಸಂವಿಧಾನ ಬಂತು. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಈ ದೇಶದ ಕಟ್ಟಕಡೆಯ ಪ್ರಜೆಯು ಕೂಡ ಸ್ವಾಭಿಮಾನದಿಂದ ತನ್ನ ಬದುಕನ್ನು ಕಟ್ಟಿಕೊಂಡು ಜೀವನ ಸಾಗಿಸ್ತಾ ಇರೋದಕ್ಕೆ ಒಂದೊಂದೊಡ್ಲಿ ಕಾರಣ ಯಾರು ಅಂತಂದ್ರೆ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ನಮ್ಮ ಅಸ್ಮಿತೆ, ಈ ದೇಶದ ಬಹುಸಂಖ್ಯಾತರ ಅಸ್ಮಿತೆಯನ್ನು ಕೆಣಕುವಂತ ಕೆಲಸ ಇವತ್ತು ಈ ಅಮಿತ್ ಶಾ ಮಾಡಿದ್ದಾನೆ. ಇದಕ್ಕೆ ಬೆಲೆ ತೆರಲಿ ತೆತ್ತಲೇಬೇಕಾಗುತ್ತೆ ಅವನು.
ಸರ್, ತಾವು ಒಂದ್ ಕಡೆ ಗಮನಿಸ್ಕೊಂಡು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ಅವ್ರ ಮೇಲಿರೋ ಅಭಿಮಾನದಿಂದ ಮಾತಾಡದೆ ಹೊರತು ನಮ್ಮೆ ನಾವು ಮಾಡೋ ಅಭಿವೃದ್ಧಿ ಕೆಲಸಗಳಿಂದ ನಮ್ಮ ವಿರೋಧ ವ್ಯಕ್ತಪಡಿಸ್ತಾ ಇದ್ದಾರೆ ಅಂತ ಎಲ್ಲ ಹೇಳ್ತಾ ಇದ್ದಾರೆ ಅಂತ ಹೇಳ್ತಾರೆ ಸರ್.
ಅದಕ್ಕೆ ಸಹ ಇದಕ್ಕೆ ಮುಂಚೆ ಹೇಳಿದೆ, ಮೇ ಬಿ ಅವರಿಗೆ ಬುದ್ಧಿಭ್ರಮಣೆ ಆಗಿದೆ, ತಲೆಗೆ ಪೆಟ್ಟು ಬಿದ್ದಿದೆ, ಒಂದೊಂದ್ಸಲಿಕ್ಕೆ ಒಂದೊಂದು ಹೇಳಿಕೆ ಕೊಡ್ತಾ ಇದ್ದಾನೆ. ಯಾಕಂದ್ರೆ ಹೌಸಲ್ಲಿ ಮಾತನಾಡಿರೋದು ಇದು ಟೆಕ್ನಿಕಲ್ ಎವಿಡೆನ್ಸ್ ಇದೆ. ಹೌಸಲ್ಲಿ ಅದು ಯಾವ್ದೋ ನಿಮಗೆ ಆಡಿಯೋ ರೆಕಾರ್ಡ್ ತಗೊಂಡು ನೋಡಿ, ಅವನು ಮಾತನಾಡಿರೋ ಆ ಪದದ ಶೈಲಿ ನೋಡಿ. ಬೇಕಾಗಿ ಹೇಳಿದ್ರ ಅಥವಾ ಎಷ್ಟೋ ಅವಹೇಳನಕರವಾಗಿ ಅವ್ರು ಮಾತನಾಡಿದ್ರ ಅನ್ನೋದು ದೇಶ ಜನ ನೋಡ್ತಾ ಇದ್ದಾರೆ.
ಅಂಬೇಡ್ಕರ್ ವಾದದ ಹೋರಾಟಕ್ಕೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೋರಾಟಕ್ಕೆ, ಪ್ರೊಫೆಸರ್ ಬಿ ಕೃಷ್ಣಪ್ಪರವರ ಹೋರಾಟಕ್ಕೆ, ಅಣ್ಣ ಮಾವಳ್ಳಿ ಶಂಕರ್ಜಿರವರ ಹೋರಾಟಕ್ಕೆ ಜಿಂದಾಬಾದ್ ಜಿಂದಾಬಾದ್
ಜಯವಾಗಲಿ. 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 ಅಂಬೇಡ್ಕರ್ ಜಿಂದಾಬಾದ್.
ಜಿಂದಾಬಾದ್ ಜಿಂದಾಬಾದ್
ಡಿಎಸ್ಎಸ್ ಜಿಂದಾಬಾದ್.
ಜಿಂದಾಬಾದ್ ಜಿಂದಾಬಾದ್.
ಡಿಎಸ್ಎಸ್ ಜಿಂದಾಬಾದ್.
ಬೇಕೇ ಬೇಕು, ಬೇಕೇ ಬೇಕು.
ನ್ಯಾಯ ಬೇಕು, ನ್ಯಾಯ ಬೇಕು.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೋರಾಟಕ್ಕೆ ಸಂವಿಧಾನ ವಿರೋಧಿ ಕೇಂದ್ರ ಸಚಿವ ಅಮಿತ್ ಶಾಗೆ ಹೇಳಿ ಧಿಕ್ಕಾರ.
ಜಯವಾಗಲಿ. ಧಿಕ್ಕಾರ, ಧಿಕ್ಕಾರ.
ಸಂವಿಧಾನ ವಿರೋಧಿ ಕೇಂದ್ರ ಸಚಿವ ಅಮಿತ್ ಶಾಗೆ ಹೇಳಿ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಪ್ರಜಾಪ್ರಭುತ್ವ ವಿರೋಧಿ ಕೇಂದ್ರ ಸಚಿವ ಅಮಿತ್ ಶಾಗೆ ಹೇಳಿ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಪ್ರಜಾಪ್ರಭುತ್ವ ವಿರೋಧಿ ಕೇಂದ್ರ ಸಚಿವ ಅಮಿತ್ ಶಾಗೆ ಹೇಳಿ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ವಜಾ ಮಾಡಿ, ವಜಾ ಮಾಡಿ.